ಸರ್ಕಾರ ನಾವು 25% ನಮ್ಮ ಸಂಬಳ ಹೆಚ್ಚಾಗಬೇಕು ಅಂತ ಕೇಳಿ
ಅಂದ್ರೆ ನೀವು 20ನೇ ಇಸ್ವಿ ಕೇಳಿದ್ರಿ,
20ನೇ ಇಸ್ವಿಯಲ್ಲಿ ಕೇಳಿದ್ವಿ. ಬಸವರಾಜ ಬೊಮ್ಮಾಯಿಯವರು ಈಡೇರಿಸಲಿಕ್ಕೆ ಸಾಧ್ಯ ಇಲ್ಲದವರ ಬೇಡಿಕೆ ಇದು ಅಂತ 15% ಸಂಬಳ ಹೆಚ್ಚು ಮಾಡಿದ್ರು, ಅದು ಅರಿಯರ್ಸ್ ಕೊಡಲಿಲ್ಲ.
ಅರಿಯರ್ಸ್ ಕೊಡ್ಲಿಲ್ಲ.
ಬೀದರಿಂದ ಹಿಡಿದು ಚಾಮರಾಜನಗರದವರೆಗೂ ಎಲ್ಲಿ ಓಡಾಡಿದ್ರು ಫ್ರೀ ಅಂತ ಮಾಡಿರುವಾಗ politically we have supported your cause.
ಮತ್ತೆ ಯಾಕೆ ಕೊಡ್ತಿಲ್ಲ ರಾಜ್ಯ ಸರ್ಕಾರ ಅಂತ ನಿಮ್ಗೆ ಅನ್ಸುತ್ತೆ?
ಪ್ಯಾಸೆಂಜರ್ಸಿಗೆ ನೀವು 6,000 ಕೋಟಿ ರೂಪಾಯಿ ಕೊಡ್ತೀರಿ, ನಾವು ಒನ್ ಟೈಮ್ ಕೇಳಿದ್ದು, ವರ್ಷ ವರ್ಷ ಕೇಳ್ತಾ ಇಲ್ಲ.
ಬಸವರಾಜ ಬೊಮ್ಮಾಯಿ ಅವ್ರು ಹಂಗ್ ಮಾಡ್ಬೇಕಿತ್ತು ಅಂತ ಯಾರು ಕೇಳ್ತಿರೋರು ಇವಾಗ?
ಆ BJP government ಇದ್ದಿದ್ದು ನಾನು ನಿಮ್ಗೆ 12.5% ಕೊಟ್ಟಿದ್ದೀನಿ 2016ರಲ್ಲಿ. ಸೊ ಇವರ ಪೊಲಿಟಿಕಲ್ ಜಗಳದಲ್ಲಿ ಕರೀತಾರೆ ಕರೀತಾರೆ ಅಂತ ಕಾದ್ವಿ, ಕರೀಲಿಲ್ಲ.
ಬಟ್ ಕರೀಲಿಲ್ಲ.
ನಮ್ಮ ತಾಳ್ಮೆಗೂ ಮಿತಿ ಇದೆ. ನಾವು AITUC KSRTC staff and workers federation ಮಾನ್ಯತೆ ಪಡೆದಿರೋ ಸಂಘಟನೆ, ಮತ್ತು ನಾವು ಜಂಟಿ ಕ್ರಿಯಾ ಸಮಿತಿ ಅಂತ ಇವಾಗ ನಾವು ರಚನೆ ಮಾಡ್ಕೊಂಡಿದ್ವಿ. ಈ ಮುಷ್ಕರದ ನಂತರ 2021ರ ನಂತರದ ಬೆಳವಣಿಗೆ ಸಮಾನ ಮನಸ್ಕ ಸಂಘಟನೆಗಳು ಯಾರೆಲ್ಲ ಲೈಕ್ ಮಾಡಿ ಸೆನ್ಸಿಬಲ್ ಆಗಿರ್ತಾರೆ, ಯಾವ ಡಿಮಾಂಡನ್ನು ಮ್ಯಾನೇಜ್ಮೆಂಟ್ ಹತ್ರ ಕೇಳ್ಬೋದು ಪಡಿಬೋದು ಅನ್ನುವಂಥ ತಿಳುವಳಿಕೆ ಇದೆ. ನಾವೆಲ್ಲ ಒಂದು ವೇದಿಕೆಗೆ ಬಂದ್ವಿ. 6 ಸಂಘಟನೆಗಳು ನಮ್ಮ ಜೊತೆಯಲ್ಲಿದೆ ಜಂಟಿ ಕ್ರಿಯಾ ಸಮಿತಿಯಲ್ಲಿ.
ಓಕೆ.
ಸೊ ಈಗ ಅದು ಈ ಸ್ಟ್ರೈಕ್ ಆದಮೇಲೆ ಸರ್ಕಾರ ಮಾತಾಡಿಸ್ಲಿಲ್ಲ, ದೊಡ್ಡ ಪ್ರಮಾಣದ ವಿಕ್ಟಿಮೈಸೇಷನ್ನು ಎಲ್ಲನೂ ಊರಿಂದ ಆಚೆ ಟ್ರಾನ್ಸ್ಫರು, ಡಿಸ್ಮಿಸ್ಸು ಎಲ್ಲ ಇದೆಲ್ಲವನ್ನು ನಾವು ಸರಿ ಮಾಡಿ ಒಂದು ವಾತಾವರಣ ತಗೊಂಡು ಬಂದು 2022ನೇ ಇಸ್ವಿಯಲ್ಲಿ ಜಂಟಿ ಕ್ರಿಯಾ ಸಮಿತಿ ಹೊಸ ಹೊಸ ಸಂಘಟನೆಗಳು ಇನ್ನೂ ಒಂದು 2-3 ಸಂಘಟನೆಗಳು ಹೆಚ್ಚಾಗಿ ನಮ್ಮ ಜೊತೆಯಲ್ಲಿ ಬಂದರು. 2008ರಿಂದನೂ ಜಂಟಿ ಕ್ರಿಯಾ ಸಮಿತಿ ಇದೆ.
ಓಕೆ.
ಮುಂಚೆ 2-3 ಸಂಘಟನೆ ಇತ್ತು, ಇವತ್ತು 6 ಸಂಘಟನೆ ಇದೆ. ಸೊ ಈ 6 ಸಂಘಟನೆಗಳು ಒಟ್ಟಿಗೆ ಸೇರಿ ಆ ಮುಷ್ಕರದ ನಂತರ ನಮ್ಗೆ 1/1/20ರಿಂದ ನಾವು ಎಲ್ಲೋ ಚಾರ್ಟರ್ ಡಿಮಾಂಡ್ ಕೊಟ್ಟಿದ್ವಿ. ಕೊಟ್ಟು ನೀವು ಇದ್ರ ಮೇಲೆ ನಮ್ಮ ಹತ್ರ ಮಾತುಕತೆ ಮಾಡಿರಿ ಅಂತ ಹೇಳಿದ್ವಿ. ಸರ್ಕಾರ ನಾವು 25% ನಮ್ಮ ಸಂಬಳ ಹೆಚ್ಚಾಗಬೇಕು ಅಂತ ಕೇಳಿದ್ವಿ.
ಅಂದ್ರೆ ನೀವು 20ನೇ ಇಸ್ವಿಲಿ ಕೇಳಿದ್ರಿ, ಆಗ್ಲೇ ಈ ಬೇಡಿಕೆ ಬಂದಿತ್ತು.
20ನೇ ಇಸ್ವಿಲಿ ಕೇಳಿದ್ವಿ, ಆಗಲೇ ಈ ಬೇಡಿಕೆ ಇತ್ತು. ನಾವು ಪ್ರತಿ ವರ್ಷವೂ ಪ್ರತಿ 4 ವರ್ಷಕ್ಕೊಮ್ಮೆ ಅಗ್ರಿಮೆಂಟ್ ಮಾಡ್ತೀವಿ. ಪ್ರತಿ 4 ವರ್ಷಕ್ಕೊಂದ್ಸಲ ನಮ್ಮ ಸಂಬಳ ಹೆಚ್ಚು ಮಾಡಿರಿ ಅಂತ ಕೇಳ್ತೀವಿ.
ಓಕೆ, ಕೇಳ್ತೀರಾ.
ಸೊ ಆವಾಗ ಅವರು ಸರ್ಕಾರ ಏನು ಮಾಡ್ತು, ಬೊಮ್ಮಾಯಿಯವರು, ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ನಾವು ಯಾರೂ ಸಂಘಟನೆಗಳು ಒಟ್ಟಿಗೆ ಹೋಗಿ ಅವ್ರ ಹತ್ರ ನಿರಂತರವಾಗಿ ಈ ಮುಷ್ಕರದ ನಂತರ ಸ್ಟ್ರೈಕ್ ಏನು ಮಾಡಲಿಲ್ಲ ನಾವು ಆವಾಗ ಸ್ಟ್ರೈಕಲ್ಲಿ, ಬಟ್ ನಾವು ಸ್ಟ್ರೈಕನ್ನು ವಿರೋಧನೂ ಮಾಡಲಿಲ್ಲ. ಬೇರೆಯವ್ರು ಯಾರೋ ಯೂನಿಯನ್ ಸ್ಟ್ರೈಕ್ ಮಾಡುವಾಗ ನಾವು ಅದಕ್ಕೆ ಟೀಕೆ ಮಾಡಲಿಲ್ಲ. ಆ ಡಿಮಾಂಡ್ ಸರಿ ಇಲ್ಲಪ್ಪ, ಇದು ಈಡೇರಿಸಲಿಕ್ಕೆ ಸಾಧ್ಯ ಇಲ್ಲದಿರೋ ಬೇಡಿಕೆ ಇದು ಅಂತ ನಾವು ಹೇಳಿದ್ವಿ. ಮತ್ತು 2022ರ ಆಗಸ್ಟಿಂದ ಈ ಜಂಟಿ ಕ್ರಿಯಾ ಸಮಿತಿ ಮತ್ತೆ ಆ್ಯಕ್ಟಿವ್ ಆಗಿ ಇಡೀ ರಾಜ್ಯದಲ್ಲಿ ವರ್ಕರ್ಸು ಡಿಮಾರಲೈಸ್ ಆಗಿದ್ದರು.
ಓಕೆ.
ಅವ್ರನ್ನೆಲ್ಲರೂ ಟ್ರಾನ್ಸ್ಫರ್ ಆದವ್ರನ್ನ, ಡಿಸ್ಮಿಸ್ಸು ಸಸ್ಪೆಂಡು ಆದವ್ರನ್ನ ಒಳಗೆ ತರೋ ಕೆಲಸ ಮೊದಲು ಮಾಡಿದ್ವಿ. ನಿರಂತರವಾಗಿ ಸರ್ಕಾರದ ಮೇಲೆ, ಮ್ಯಾನೇಜ್ಮೆಂಟ್ ಮೇಲೆ ಒತ್ತಡ ಹಾಕಿ ಯಾರೋ ತಪ್ಪಿನಿಂದ ಆದಂಥ ಇದು ವರ್ಕರ್ಸ್ಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಅವರು ನಾವು ಆ ಮುಷ್ಕರದ ಭಾಗಿಗಳಲ್ಲದೇ ಇದ್ದರು ಆ ಮುಷ್ಕರದಲ್ಲಿ ಕಷ್ಟ ಅನುಭವಿಸಿದವ್ರನ್ನ ನಾವು ಅವ್ರ ಪರವಾಗಿ ನಿಂತ್ವಿ.
ಆಗೋದು.
ನಿಧಾನವಾಗಿ ಬಹುತೇಕ ಇನ್ನೊಂದು ಸುಮಾರು ಒಂದು 300 ಕೇಸ್ಗಳು ಇನ್ನೂ ಬಾಕಿ ಇದೆ.
ಕೆಲವೊಬ್ರಿಗೆ ಆಗಿದೆ, ವಾಪಸ್ ಬಂದಿದ್ದಾರೆ.
ಅದೇ ಹೇಳಿದ್ವಲ್ಲ, ಸುಮಾರು 10,000ಕ್ಕೂ ಜಾಸ್ತಿ ಜನ ಇದ್ದರು. ಅವರೆಲ್ಲರೂ ಬಹುತೇಕ ಬಂದಿದ್ದಾರೆ. ಡಿಸ್ಮಿಸ್ ಆದವರು, ಟ್ರಾನ್ಸ್ಫರ್ ಆದವರೆಲ್ಲ ಮೋರ್ ದೆನ್ 10,000 ಇದ್ದರು. ಇನ್ನೊಂದು 10,000 ಸಸ್ಪೆನ್ಷನ್ ಕೇಸ್ ಇತ್ತು. ಅದೆಲ್ಲ ರಿವೋಕ್ ಮಾಡಿಸಿ, ಅವ್ರದ್ದೆಲ್ಲರದು ಪನಿಷ್ಮೆಂಟ್ಗಳನ್ನ ಕಡಿಮೆ ಪ್ರಮಾಣದ ಪನಿಷ್ಮೆಂಟ್ನ ನೆಗೋಷಿಯೇಟ್ ಮಾಡಿ ಎಲ್ಲ ಮಾಡಿ ಮೂರು ಮೂರು ಇನ್ಕ್ರಿಮೆಂಟು ಪರ್ಮನೆಂಟಾಗಿ ತೆಗೆದಿದ್ರು ಅವ್ರನ್ನ ಒಳಗೆ ತರುವಾಗ.
ಓಕೆ.
ಸೊ ಈಗ ಅದನ್ನು ಒಂದು ಇನ್ಕ್ರಿಮೆಂಟು ಒಂದು ವರ್ಷ ಅಂತೆಲ್ಲ ಮಾಡಿಸಿ ಅದನ್ನು ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ ನಿಧಾನವಾಗಿ ಈಗ ಒಂದು ನಾರ್ಮಲ್ಸಿ ತೊಗೊಂಡು ಬಂದ್ವಿ.
ಮಾಡಿಸಿ. ಹ್ಮ್ ಹ್ಮ್ ಹ್ಮ್
ಸೊ ಆ ಟೈಮಲ್ಲಿ ನಾವು 72ರ ಆಗಸ್ಟಿಂದ ನಿರಂತರವಾಗಿ ಪ್ರಯತ್ನ ಮಾಡಿ ಬಸವರಾಜ ಬೊಮ್ಮಾಯಿಯವರ ಮೇಲೆ ಒತ್ತಡ ತಂದಾಗ ಅವರು ಮಾರ್ಚ್ 23ನೇ ಇಸ್ವಿ 1ನೇ ತಾರೀಕಿಂದ ಅನ್ವಯ ಆಗೋ ಥರ 15% ವೇತನ ಹೆಚ್ಚಳ ಕೊಟ್ಟರು, ಮಾಡಿದರು.
ಹ್ಮ್ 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 ಮಾಡಿದ್ರು. ಹ್ಮ್
ಬಟ್ ಆ ಪೀರಿಯಡ್ದು 38 ತಿಂಗಳ ಅರಿಯರ್ಸು 1/1/20ರಿಂದ 28 ಫೆಬ್ರವರಿ
ಹ್ಮ್ 23.
2023ನೇ ಇಸ್ವಿ ಅಲ್ಲಿವರೆಗೂ ಇದ್ದಂಥ 38 ತಿಂಗಳ ಅರಿಯರ್ಸೇ ನಾವು ಇವತ್ತು ಕೇಳ್ತಾ ಇರೋದು.
ಹಾ. ಹ್ಮ್
ಆ ಅರಿಯರ್ಸ್ ಕೊಟ್ಟಿಲ್ಲ.
ಹಾ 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 ಓಕೆ ಓಕೆ.
ವೇತನ ಹೆಚ್ಚಳ ಕೊಟ್ಟರು, 15% ಸಂಬಳ ಹೆಚ್ಚು ಮಾಡಿದರು,
ಹ್ಮ್ ಅರಿಯರ್ಸ್ ಕೊಡ್ಲಿಲ್ಲ.
ಅರಿಯರ್ಸ್ ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಅಂದರೆ ಕೊಡಬಾರ್ದು ಅಂತ ಅವ್ರ ಉದ್ದೇಶ ಏನಿರಲಿಲ್ಲ.
ಹ್ಮ್ ಹ್ಮ್
ಅಸೆಂಬ್ಲಿ ಚುನಾವಣೆ any time code of conduct ಬಂದುಬಿಡುತ್ತೆ ಅನ್ನೋ ಪರಿಸ್ಥಿತಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರೇನು ಮಾಡಿದ್ರು, ನಾವು 15% ನಾವೇನು ಒಪ್ಪಿರಲಿಲ್ಲ.
ಹ್ಮ್
ನಾವು 25 ಇತ್ತು, 20ಕ್ಕೆ ಇಳಿಸಿದ್ವಿ, 20 ನೀವು ಕೊಡಲೇಬೇಕು ಅಂದ್ವಿ.
ಹ್ಮ್
ಮ್ಯಾನೇಜ್ಮೆಂಟು 14%ವರೆಗೂ ಬಂದರು.
ಹ್ಮ್
ನಮ್ಮ ಕೈಲಾಗೋದು ಇಷ್ಟೇ ಅಂತ ಹೇಳಿದ್ರು.
ಹ್ಮ್
ನಾವು ಚೀಫ್ ಮಿನಿಸ್ಟರ್ ಹತ್ರ ಮೀಟಿಂಗ್ ಫಿಕ್ಸ್ ಮಾಡ್ತೀವಿ, ನೀವು ಅಲ್ಲಿ ಕೇಳ್ಕೊಳ್ರಿ ಅಂತ ಹೋದರು.
ಹ್ಮ್
ಮರುದಿವಸ ಚೀಫ್ ಮಿನಿಸ್ಟರ್ ಏನು ಮಾಡಿದ್ರು, ಬೆಳಗ್ಗೆನೆ ಸರ್ಕಾರಿ ನೌಕರರಿಗೆ 6ನೇ ವೇತನ 7ನೇ ವೇತನ ಆಯೋಗದ ತಾತ್ಕಾಲಿಕ ಪರಿಹಾರನ 17% ಅವರಿಗೆ ಘೋಷಣೆ ಮಾಡಿದ್ರು, ನಮಗೆ 15% ಘೋಷಣೆ ಮಾಡಿದ್ರು.
ಹ್ಮ್ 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 ಓಕೆ.
ನಾವು ಆಮೇಲೂ ಕೂಡ ಬಸವರಾಜ ಬೊಮ್ಮಾಯಿ ಅವ್ರನ್ನ ಭೇಟಿ ಮಾಡಿ, ನೀವು ಅಟ್ಲೀಸ್ಟ್ ಸರ್ಕಾರಿ ನೌಕರಿಗೆ ತಾತ್ಕಾಲಿಕ ಪರಿಹಾರ ಕೊಟ್ಟಿದ್ದೀರಿ.
ಹ್ಮ್
ಆಮೇಲೆ ಸಿದ್ದರಾಮಯ್ಯನವರ ಸರ್ಕಾರ ಬಂದು ಅವರು ಲಾಸ್ಟ್ ಇಯರ್ 24ನೇ ಇಸ್ವಿಯಲ್ಲಿ I think March ಏಪ್ರಿಲಲ್ಲಿ ಅವರೊಂದು 1-2 ತಾಸು ಸ್ಟ್ರೈಕ್ ಮಾಡಿದರು ಗೌರ್ಮೆಂಟ್ ಎಂಪ್ಲಾಯೀಸು ಮಾಡಿ 27.5% ಅವರಿಗೆ ಫಿಕ್ಸ್ ಮಾಡಿದರು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಸರ್ಕಾರಿ ನೌಕರರಿಗೆ 27.5% ಕೊಟ್ಟರು.
ಓಕೆ.
17 ಬೊಮ್ಮಾಯಿಯವರು ಕೊಟ್ಟಿದ್ದರು, ಇವರು 10.5% ಸೇರಿಸಿ ಕೊಟ್ಟರು.
ಇವರು 20 ಕೊಟ್ಟಿದ್ರು.
ಅವ್ರಿಗೆ ಅರಿಯರ್ಸ್ ಎಲ್ಲ ಏನು ಕೊಡಲ್ಲ ಸರ್ಕಾರದಲ್ಲಿ.
ಓಕೆ. ಓಕೆ.
ಆ 27.5% ಅವ್ರಿಗೆ ಹೆಚ್ಚಳ ಕೊಟ್ಟರು.
ಹ್ಮ್
ನಾವು ಬೊಮ್ಮಾಯಿಯವ್ರನ್ನ ಭೇಟಿ ಮಾಡಿ, ಅವರು ಸರ್ಕಾರಿ ನೌಕರರಿಗೆ ನೀವು ತಾತ್ಕಾಲಿಕ ಪರಿಹಾರ ಇಂಟ್ರೀಮ್ ರಿಲೀಫ್ 17% ಕೊಟ್ಟಿದ್ದೀರಿ, ನಮಗೆ ಫೈನಲ್ಲೇ 15 ಕೊಟ್ಟಿದ್ದೀರಿ, ಇನ್ನು 2% ಆದರೆ ಸೇರಿಸ್ರಿ ಅಂತ ಹೇಳಿ ನಾವು ಕೇಳಿದ್ವಿ.
ಹ್ಮ್ 15 ಕೊಟ್ಟಿದ್ದೀರ. ಓಕೆ.
ಅಟ್ಲೀಸ್ಟ್ ಅವ್ರು ಕೊಟ್ಟಷ್ಟು ಕೊಡ್ರಿ ಅಂತ.
ಹ್ಮ್
ಅವರು ಇಲ್ಲ, ಈಗಾಗಲೇ ಗೌರ್ಮೆಂಟ್ ಆರ್ಡರ್ ಆಗೋಗಿದೆ, ನಾನು ಅಕಸ್ಮಾತ್ ಅದು ಕೈ ಹಾಕಿ ಅಷ್ಟರೊಳಗಡೆ ನೋಟಿಫಿಕೇಷನ್ ಬಂದ್ಬಿಡ್ತು ಅಂದರೆ ಎಲೆಕ್ಷನ್ದು ಎಲ್ಲವೂ ಹಾಳಾಗುತ್ತೆ, ಸಾಧ್ಯ ಇಲ್ಲ, ನಮ್ಮ ಇದನ್ನು ಸಹ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ರಿ ಅಂತ ವಿನಂತಿ ಮಾಡಿಕೊಂಡ್ರು.
ಹ್ಮ್ ಹ್ಮ್
ನಾವು ಅಷ್ಟಕ್ಕೆ ಅದನ್ನು ಹೆಚ್ಚು ಪ್ರೆಸ್ ಮಾಡೋಕ್ಕೆ ಹೋಗಲಿಲ್ಲ, ಬಿಟ್ವಿ.
ಹ್ಮ್
ಸೊ 1-3-2023ರಿಂದ ನಮಗೆ 15% ಸಂಬಳನೂ ಹೆಚ್ಚಾಯಿತು.
ಹ್ಮ್ ಹ್ಮ್ ಹ್ಮ್
ಆ ಡೇಟು 1-1-20ಕ್ಕೇ ಅದನ್ನು ಮಾಡಿದ್ದಾರೆ. ಅದು 1-1-20, 20, 1-1-21, 22ನೇ ಇಸ್ವಿ ಜನವರಿ 1, 24ನೇ 3ನೇ ಇಸ್ವಿ ಜನವರಿ 1, 4 ಇನ್ಕ್ರಿಮೆಂಟನ್ನು ಹೊಸ ವೇತನ ಶ್ರೇಣಿ ಪ್ರಕಾರ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಸಂಬಳ ಕೊಡಿ, ಸಂಬಳದ ಕೊಟ್ಟಿಲ್ಲ ಮಧ್ಯದ 38 ತಿಂಗಳದು. ನಾವು ಇವತ್ತು ಕೇಳ್ತಾ ಇರೋದು ಆ 38 ತಿಂಗಳದ್ದು ಅರಿಯರ್ಸ್ ಕೊಡ್ರಿ ಅಂತ.
ಹಾಂ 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 ಹ್ಮ್
ಅಮೌಂಟ್ ಎಷ್ಟು ಬರುತ್ತೆ? 1,15,000 ಜನಕ್ಕೆ, ಅಥವಾ ಜನ ಅವತ್ತು ಕಮ್ಮಿ ಇದ್ದರು.
ಹ್ಮ್ ಹ್ಮ್
ಸೊ 1,787 ಕೋಟಿ ರೂಪಾಯಿ ಬರುತ್ತೆ 38 ತಿಂಗಳ ಅರಿಯರ್ಸು.
ಹ್ಮ್ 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 ಹ್ಮ್
ಸೊ ಅದನ್ನು ಸರ್ಕಾರಕ್ಕೆ ದೊಡ್ಡ ವಿಚಾರ ಅಲ್ಲ.
ಹ್ಮ್
2023ರಲ್ಲಿ ಅವರು 3,72,000 ಕೋಟಿ ರೂಪಾಯಿ ಬಜೆಟ್ ಕೊಟ್ಟಿದ್ದರು.
ಹ್ಮ್ ಹ್ಮ್
ಈ ಸಲ ಏಪ್ರಿಲ್ 1ರಿಂದ 4,10,000 ಕೋಟಿ ರೂಪಾಯಿ ಬಜೆಟು.
ಹ್ಮ್
ಅದನ್ನು it is not even point ಅರ್ಧ ಪರ್ಸೆಂಟು ಅಲ್ಲ ರಾಜ್ಯದ ಬಜೆಟ್.
ಮತ್ತೆ ಯಾಕೆ ಕೊಡ್ತಿಲ್ಲ ರಾಜ್ಯ ಸರ್ಕಾರ ಅಂತ ನಿಮ್ಗೆ ಅನ್ಸುತ್ತೆ?
ನಮಗೇನಂದರೆ ಈಗ ರಾಜ್ಯ ಸರ್ಕಾರಕ್ಕೆ ನಮ್ಮ ಸೇವೆ ಬೇಕು, ಎಷ್ಟು ಕಡಿಮೆ ಪ್ರಮಾಣದಲ್ಲಿ ಅದಕ್ಕೆ ದುಡ್ಡು ಉಳಿಸ್ಬೇಕು ಅನ್ನೋದು ಅಷ್ಟೇ ಇರಬೇಕು ಅವ್ರದ್ದು ಲೆಕ್ಕಾಚಾರ.
ಹ್ಮ್ ಹ್ಮ್ ಹ್ಮ್
ಬೇರೆ ದುರುದ್ದೇಶಗಳು ಏನೂ ಇರಲಿಕ್ಕಿಲ್ಲ, ದುಡ್ಡು ಉಳಿಸ್ಬೇಕು.
ಅಂದ್ರೆ ಸರ್ಕಾರದಲ್ಲಿ ದುಡ್ಡು ಖಾಲಿ ಆಗತ್ತೆ ಅಂತನಾ?
ಇಲ್ಲ ದುಡ್ಡು ಖಾಲಿಯಾಗಿದೆ ಅಂತಲ್ಲ. ಈಗ ಉದಾಹರಣೆಗೆ ಶಕ್ತಿ ಯೋಜನೆ, ಶಕ್ತಿ ಯೋಜನೆಗೆ 5,000 ಕೋಟಿ ರೂಪಾಯಿ ಸರ್ಕಾರ ಕೊಡುತ್ತೆ, ಅಥವಾ ಈ ಸಲ ಸ್ವಲ್ಪ ಜಾಸ್ತಿ ಆಗಿದೆ, 6,000 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ.
ಆಗತ್ತೆ ಅಂತ. ಹ್ಮ್ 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 ಹ್ಮ್
6,000 ಕೋಟಿ ರೂಪಾಯಿ ನೀವು ಪ್ಯಾಸೆಂಜರ್ಸ್, ಅದನ್ನೇ ನಿನ್ನೆ ಹೈಕೋರ್ಟ್ ಕೂಡ ಕೇಳಿದೆ, ಪ್ಯಾಸೆಂಜರ್ಸಿಗೆ ನೀವು 6,000 ಕೋಟಿ ರೂಪಾಯಿ ಕೊಡ್ತೀರಿ, ನಾವು ಒನ್ ಟೈಮ್ ಕೇಳಿದ್ದು, ವರ್ಷ ವರ್ಷ ಕೇಳ್ತಾ ಇಲ್ಲ.
ಹ್ಮ್ ಹ್ಮ್ ಒನ್ ಟೈಮ್.
ಒನ್ ಟೈಮ್ ಒಂದು 1,000 ಕೋಟಿ, 1,700 ಕೋಟಿ ರೂಪಾಯಿ ಕೊಟ್ಬಿಟ್ರೆ ಮುಗೀತು.
ಹ್ಮ್
ಅವರಿಗೆ ಬೊಮ್ಮಾಯಿಯವರು ಅವತ್ತು ಹಂಗೆ ಮಾಡಬೇಕಾಗಿತ್ತು, ಅವ್ರು ಯಾಕೆ ಮಾಡಲಿಲ್ಲ, ನೀವು ಯಾಕೆ ಕೇಳಲಿಲ್ಲ?
ಹ್ಮ್
ನಾವು ಕೇಳಿದ್ವಿ, 15 ಒಪ್ಪಲಿಲ್ಲ, 17 ಕೊಡು ಅಂತ ಕೇಳಿದ್ವಿ, ಅವ್ರು ಆಗಲಿಲ್ಲ ಅಂತ ಒಪ್ಪಲಿಲ್ಲ ಅವರು.
ಹ್ಮ್
ನಾವು ಒಪ್ಪಿದ್ವಿ ಅಂತಲ್ಲ, ಅವರು ಏಕ ನಮ್ಮ ಜೊತೆ ಒಪ್ಪಂದ ಮಾಡಿದ್ದಲ್ಲ, ನಮ್ಮ ಜೊತೆ ಚರ್ಚೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ನಾವು 14ಕ್ಕೆ ಮೇಲೆ 14 ನಾವು ಒಪ್ಪಲಿಲ್ಲ, 15 ಘೋಷಣೆ ಮಾಡೇ ಬಿಟ್ರು ಅವರು.
ಹ್ಮ್ ಹ್ಮ್
ಜೀವ ತಂದುಬಿಟ್ರು 17ನೇ ತಾರೀಕು, 2-3 ದಿವಸದಲ್ಲಿ.
ಹ್ಮ್ ಸೊ ಬಸವರಾಜ್ ಅವರ, ಅಂದ್ರೆ ಬಸವರಾಜ ಬೊಮ್ಮಾಯಿ ಅವರು ಹಂಗ್ ಮಾಡ್ಬೇಕಿತ್ತು ಅಂತ ಯಾರು ಕೇಳ್ತಿರೋದು ಇವಾಗ? ರಾಜ್ಯ ಸರ್ಕಾರನ?
ರಾಜ್ಯ ಸರ್ಕಾರ. ಈಗ ನಾವು ಅವ್ರ ಅಧಿಕಾರದಲ್ಲಿ ಇಲ್ಲ, ನೀವು ಅಧಿಕಾರದಲ್ಲಿದ್ದರೆ ಅದು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, BJP ಸರ್ಕಾರ ಅನ್ನೋ ಸರಿ ಇಲ್ಲ.
ಹಾ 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 ಹ್ಮ್ ಕರ್ನಾಟಕ.
ಮುಖ್ಯಮಂತ್ರಿಗಳು ಎಷ್ಟು ಸೆಕ್ಟೇರಿಯನ್ ಆಗಿ ಮಾತಾಡ್ತಾರೆ ಅಂದರೆ, ಆ BJP government ಇದ್ದಿದ್ದು, ನಾನು ನಿಮ್ಗೆ 12.5% ಕೊಟ್ಟಿದ್ದೀನಿ 2016ರಲ್ಲಿ, ಅದೆಲ್ಲ ನಿಜ.
ಹ್ಮ್ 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 ಹ್ಮ್
ಎಲ್ಲಂದವ್ರು ಯಾರು? ಯಾರು ಇದು ಸರ್ಕಾರ ಸಂಸ್ಥೆ, BJP ಸರ್ಕಾರ ಸಂಸ್ಥೆ ಅಲ್ಲ ಇದು, ಸಾರಿಗೆ ನಿಗಮಗಳು.
ಓಕೆ. ಹ್ಮ್
ಈ ರೀತಿಯಾಗಿ ಮಾತಾಡ್ತಾಯಿದ್ರು. ನಾವು ನಿನ್ನೆ 4ನೇ ತಾರೀಕು ನಡೆದ ಸಭೆಯಲ್ಲೂ ನಾವು 22ನೇ ತಾರೀಕು ಸ್ಟ್ರೈಕ್ ನೋಟಿಸ್ ಕೊಟ್ವಿ.
ಹ್ಮ್
22 ದಿವಸದ ನೋಟಿಸನ್ನು 15ನೇ ತಾರೀಕು ಕೊಟ್ವಿ. ಅವತ್ತೇ ಕರೆದು ಮಾತಾಡಿದ್ದರೆ ಈ ಸಂದರ್ಭ ಬರ್ತಾ ಇರಲಿಲ್ಲ.
ಆ 22 ದಿನ ಏನು ನೋಟ್ ಅಂದ್ರೆ ಆ ನೋಟಿಸ್ ಕೊಟ್ಮೇಲೆ ಏನು ರಿಯಾಕ್ಷನ್ ಬರ್ಲಿಲ್ಲ?
ಯಾರು ಮಾತಾಡಲಿಲ್ಲ. ಲೇಬರ್ ಡಿಪಾರ್ಟ್ಮೆಂಟಿಂದ ಕನ್ಸಿಲಿಯೇಷನ್ ಕರೆದ್ರು. ಆ ಕನ್ಸಿಲಿಯೇಷನ್ ಯಾಕೆ?
ಹ್ಮ್ ಹ್ಮ್
ಕನ್ಸಿಲಿಯೇಷನ್ನು ಫೇಲ್ಯೂರ್ ಆಗುತ್ತೆ. ಆಫ್ಟರ್ ಆಲ್ ಚೀಫ್ ಮಿನಿಸ್ಟರ್ ತೀರ್ಮಾನ ಮಾಡಬೇಕಾದ ವಿಚಾರನ ಲೇಬರ್ ಕಮಿಷನರು ತೀರ್ಮಾನ ಮಾಡೋಕ್ಕೆ ಸಾಧ್ಯ ಇಲ್ಲ, ನಮಗೂ ಗೊತ್ತದು.
ಓಕೆ.
ಬಟ್ ಅದು ಯಾಕೆ ಮಾಡ್ತಾರೆ? ನಿಮ್ಮ ಸಂಧಾನ ವಿಫಲ ಆಯಿತು ಅಂತೇಳಿ ಅವರು ನ್ಯಾಯಾಧೀಕರಣಕ್ಕೆ ಕಳಿಸ್ತಾರೆ, ಇಂಡಸ್ಟ್ರಿಯಲ್ ಟ್ರೈಬ್ಯುನಲ್ ಬೆಂಗಳೂರಿಗೆ. ಆ ಇಂಡಸ್ಟ್ರಿಯಲ್ ಟ್ರೈಬ್ಯುನಲಲ್ಲಿ 12 ವರ್ಷ ಆಗುತ್ತೆ, 15 ವರ್ಷ ಆಗುತ್ತೆ. ಸೊ ಈ ರೀತಿಯಾಗಿ ನಮ್ಮನ್ನು ಫ್ರಸ್ಟ್ರೇಟ್ ಮಾಡೋದಕ್ಕೆ ಕನ್ಸಿಲೇಷನ್ ಹಾಕಿದ್ರು. ನಾವು ಹೇಳಿದ್ವಿ, ನಾವು ಇಲ್ಲಪ್ಪ, ನಮಗೆ ನಮ್ಮ ತಾಳ್ಮೆಗೂ ಮಿತಿ ಇದೆ, ನಾವು ಹಿಂದೆ ಸ್ಟ್ರೈಕ್ ನೋಟಿಸ್ ಕೊಟ್ಟಿದ್ವಿ, ಡಿಸೆಂಬರ್ 31ರಿಂದ ಮಾಡ್ತೀವಿ ಅಂತ. ಆವಾಗಲೂ ಕೂಡ ನಾವು ಡಿಸೆಂಬರ್ 9ನೇ ತಾರೀಕು ಬೆಳಗಾಂ ಅಧಿವೇಶನ ನಡೆದಾಗ, ಚಳಿಗಾಲದ ಅಧಿವೇಶನ ನಡೆದಾಗ ಅಲ್ಲೇ ಹೋಗಿ ನಾವು ನೋಟಿಸ್ ಕೊಟ್ವಿ. ಸುಮಾರು 3,000 ಜನ ಅಲ್ಲಿ ಜಮಾಯಿಸಿ ಒಂದು ರ್ಯಾಲಿ ಮಾಡಿ ದಿನೇಶ್ ಗುಂಡೂರಾವ್ ಅವರು ಬಂದು ಆವಾಗ ಸ್ಟ್ರೈಕ್ ನೋಟಿಸನ್ನು ಸ್ವೀಕಾರ ಮಾಡಿದರು.
ಅಂದ್ರೆ 2024 ಡಿಸೆಂಬರಲ್ಲಿ ನೀವು ಕೊಟ್ಟಿರೋ ಆಗ್ಲೇ ಆಗಿತ್ತು.
ಸ್ಟ್ರೈಕ್ ನೋಟಿಸ್ ಕೊಟ್ವಿ, ಹೌದು.
ಓಕೆ ಓಕೆ ಹ್ಮ್
ಆಗ 2 ದಿವಸ ಇದೆ, 29ನೇ ತಾರೀಕು ಮುಖ್ಯಮಂತ್ರಿಗಳು ಅಧಿಕಾರಿಗಳದೆಲ್ಲ ಸಭೆ ನಡೆಸಿ ನಾವು ಇದೇ ಡಿಮಾಂಡ್ಸು 1/1/24ರಿಂದ ಹೊಸ ವೇತನ ಶ್ರೇಣಿ ವೇತನ ಪರಿಷ್ಕರಣೆ ಆಗಬೇಕು, ಮತ್ತು 38 ತಿಂಗಳು ಅರಿಯರ್ಸ್ ಕೊಡಬೇಕು.
ಹ್ಮ್ ಹ್ಮ್ ಸೇಮ್ ನಮ್ಗೆ ಅರಿಯರ್ಸ್ ಕೊಡ್ಬೇಕು.
ಇದೇ ಡಿಮಾಂಡ್ ಯಾವತ್ತೂ ಇದ್ದಿದ್ದು. ನಾವು ಕೊಟ್ವಿ.
ಓಕೆ.
ಅವ್ರೇನು ಮಾಡಿದ್ರು, ನಮಗೆ 31ನೇ ತಾರೀಕು ಸ್ಟ್ರೈಕ್ ಇದೆ ಮಾಡಬೇಕು ಅನ್ನುವಾಗ 29ನೇ ತಾರೀಕು ಭಾನುವಾರ ನಮಗೊಂದು ಪತ್ರ ಬರೆದು MD ಅವರು, ಮುಖ್ಯಮಂತ್ರಿಗಳೇ ನಿಮಗೆ ಜನವರಿ 15ರ ನಂತರ ಸ್ಟ್ರೈಕನ್ನು ಇದು ಮಾತುಕತೆಗೆ ಕರೀತಾರೆ, ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯುತ್ತೆ, ನೀವು ಸ್ಟ್ರೈಕ್ ವಾಪಸ್ ತಗೊಳ್ರಿ ಅಂದರು.
ಹ್ಮ್ ಹ್ಮ್ ಹ್ಮ್
ಸರಿ ಆಯಿತು, ಮುಖ್ಯಮಂತ್ರಿಗಳು ಸಭೆ ಕರೀತಾರೆ ಅಂದರೆ ನಾವ್ಯಾಕೆ ಆ ಥರ ಪಡಬೇಕು ಅಂತೇಳಿ ಅವ್ರಿಗೆ ಗೌರವ ಕೊಟ್ಟು ಸ್ಟ್ರೈಕ್ ವಾಪಸ್ ತೊಗೊಂಡ್ವಿ.
ಅಂತ ವಾಪಸ್ ತಗೊಂಡು. ಓಕೆ.
ಸಂಕ್ರಾಂತಿ ಆದಮೇಲೆ ನಿಮ್ಮ ಜೊತೆ ಮಾತುಕತೆ ಮಾಡ್ತೀವಿ ಅಂತ ಹೇಳಿದ ಮುಖ್ಯಮಂತ್ರಿಗಳು, ಸಂಕ್ರಾಂತಿ ಆಯಿತು, ಉಗಾದಿ ಆಯಿತು, ರಾಮನವಮಿ ಆಯಿತು, ಕರೀಲಿಲ್ಲ.
ಹ್ಮ್ ಅದಾದ್ಮೇಲೂ ಕೂಡ ಮತ್ತೆ ನೀವು ಕೇಳಕ್ಕೂ ಹೋಗ್ಲಿಲ್ಲ,
ನಾವು ಕೇಳಿದ ಮೀಟಿಂಗ್ ಕರೀತಾರೆ ಕರೀತಾರೆ ಅಂತ ಕಾದ್ವಿ, ಕರೀಲಿಲ್ಲ.
ಬಟ್ ಕರೀಲಿಲ್ಲ. ಹ್ಮ್ ಹ್ಮ್
ನಾವೇನು ಮಾಡಿದ್ವಿ, ಯಾವಾಗ ಏಪ್ರಿಲಲ್ಲಿ ನಾವೊಂದು ಮಾರ್ಚ್ ಕೊನೆ ವಾರದಲ್ಲಿ ಮುಖ್ಯಮಂತ್ರಿಗಳ ಮನೆ ಮುಂದೆ ಧರಣ ಮಾಡ್ತೀವಿ ಅಂತ ಒಂದು ನೋಟಿಸ್ ಕೊಟ್ವಿ.
ಹ್ಮ್ ಓಕೆ.
ಆವಾಗ ಏನು ಮಾಡಿದ್ವಿ, ಏಪ್ರಿಲ್ 5ನೇ ತಾರೀಕು ಒಂದು ಮೀಟಿಂಗ್ ಕರೆದ್ರು.
ಹ್ಮ್
ಆಮೇಲೆ ಇನ್ನೇನು ಆಯಿತು, ಡೆಲ್ಲಿಗೆ ಅರ್ಜೆಂಟಾಗಿ ಹೋಗಬೇಕು ಅಂತೇಳಿ ಏಪ್ರಿಲ್ 15ಕ್ಕೆ ಶಿಫ್ಟ್ ಮಾಡಿದರು.
ಹ್ಮ್ ಆ ಮೀಟಿಂಗ್.
ಜನವರಿ 15ನೇ ತಾರೀಕು ನಡಿಬೇಕಾಗಿದ್ದ ಮೀಟಿಂಗು ಏಪ್ರಿಲ್ 15ನೇ ತಾರೀಕು ನಡೀತು, 3 ತಿಂಗಳಾದಮೇಲೆ.
ಓಕೆ.
ಅವರು ಕಾವೇರಿಯಲ್ಲ ಮತ್ತು ಅವ್ರ ಕಾಲು ಬೇರೆ ಏಟಾಗಿತ್ತು ಅವರಿಗೆ, he was under treatment.
ಹ್ಮ್ ಹ್ಮ್
ಆವಾಗ ನಮ್ಮ ಮೀಟಿಂಗ್ ಕೊಟ್ಟರು. ಮೀಟಿಂಗಲ್ಲಿ ತುಂಬ ಚೆನ್ನಾಗಿ ಭಾಳ ತಾಳ್ಮೆಯಿಂದ ನಮ್ಗೆ ಒಂದೂವರೆ ಗಂಟೆ ಮೀಟಿಂಗ್ ನಡೆದ್ರೆ ಭಾಳ ಸಹಾನುಭೂತಿಯಿಂದ ಚೆನ್ನಾಗಿ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಮತ್ತು ಅತಿ ಶೀಘ್ರದಲ್ಲೇ ನಿಮ್ಮ ಜೊತೆಯಲ್ಲಿ ನಾವು ಮಾತುಕತೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಅಧಿಕಾರಿಗಳ ಜೊತೆಯಲ್ಲಿ ಮಾತುಕತೆ ಮಾಡಿ ಮಾಹಿತಿ ತಗೊಂಡು ನಾವು ಮುಂದಿನ ಸಭೆಯಲ್ಲಿ ನಿಮಗೆ ಸಮಸ್ಯೆನ ಪರಿಹಾರ ಮಾಡಿ ಘೋಷಣೆ ಮಾಡಿಬಿಡ್ತೀನಿ ಅಂತಂದರು.
ಹ್ಮ್ ಹ್ಮ್ ಸಿಎಂ ಸಿದ್ದರಾಮಯ್ಯನವರು ಈ ಮಾತು ಹೇಳಿದ್ರು ನಿಮಗೆ.
CM ಸಿದ್ದರಾಮಯ್ಯನವರು ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಮತ್ತು ಅಲ್ಲಿಂದ ಇದಕ್ಕೆ ಏಪ್ರಿಲ್ 15 ಆಯಿತು.
ಹ್ಮ್
ಅತಿ ಶೀಘ್ರದಲ್ಲಿ ಅಂದರೆ ಅದು ಎಷ್ಟೋ ಗೊತ್ತಿಲ್ಲ ನಮಗೆ.
ಹ್ಮ್ ಆಗ ನೀವು ಕೇಳಲಿಲ್ವಾ ಅತಿ ಶೀಘ್ರ ಅಂದ್ರೆ ಯಾವಾಗ ಆಗತ್ತೆ ಅಂತ?
ನಾವು ಕೇಳ್ತಾನೆ ಇದ್ವಿ, MD ಅವ್ರು ಕೇಳ್ತಾ ಇದ್ವಿ, ರಾಮಲಿಂಗಾರೆಡ್ಡಿ ಅವ್ರು ನಾವಾಗ ಭೇಟಿ ಮಾಡಿ ಏನಾಯ್ತಪ್ಪ ಮೀಟಿಂಗು ಅತಿ ಶೀಘ್ರದಲ್ಲಿ ಅಂದರು CM ಅಂತ ಕೇಳ್ತಾ ಇದ್ವಿ.
ಹ್ಮ್ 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 ಹ್ಮ್
ಮತ್ತು ಅವ್ರಿಗೆ ಅತಿ ಶೀಘ್ರ ಮತ್ತೆ ಬಂದಿದ್ದು ಜುಲೈ 4.
ಹ್ಮ್ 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 ಹ್ಮ್
ಜುಲೈ 4 ಮೊದಲು ಮೀಟಿಂಗ್ ಕರೆದ್ರು.
ಹ್ಮ್
ಅಲ್ಲಿ ಏಕದಮ್ ಉಲ್ಟಾ, ಅಲ್ಲಿ 4ನೇ ತಾರೀಕು ಜುಲೈಯಲ್ಲಿದ್ದ ಸಿದ್ದರಾಮಯ್ಯನವರು, ಜುಲೈ ಇದು ಏಪ್ರಿಲ್ 15ನೇ ತಾರೀಕಿದ್ದ ಸಿದ್ದರಾಮಯ್ಯನವರು ಟೋಟಲಿ ವಿರೋಧ.
ಹ್ಮ್ ಜುಲೈ 4ರಂದು.
ಏನು ಹೇಳ್ಬಿಟ್ರು, ನಿಮಗೆ ಸರ್ಕಾರದ ಆದೇಶದ ಪ್ರಕಾರ 1/3/2023ರಿಂದ ಇದು ಜಾರಿಗೆ ಬರಬೇಕು ಅಂತಿದೆ.
ಹ್ಮ್ ಹ್ಮ್
1/1/20ರಿಂದ ಎಲ್ಲಿ ಜಾರಿಗೆ ಕೊಡು ಅಂತ ಎಲ್ಲಿ ಹೇಳಿದೆ? ಹೇಳಿಲ್ಲ. ನಾನು ಇದ್ರ ಪ್ರಕಾರ ನಿಮ್ಗೆ 1 ರೂಪಾಯಿ ಕೊಡಬೇಕಾಗಿಲ್ಲ. ಮತ್ತು ನೆಕ್ಸ್ಟು ಅಗ್ರಿಮೆಂಟು ನಾವು 1/1/24ರಿಂದ ಆಗಬೇಕು, 4-4 ವರ್ಷಕ್ಕೆ ಅವತ್ತಿಂದಲೂ ಆಗ್ತಾ ಇದೆ ಅಂತ ನಾವು ಹೇಳ್ತಾ ಇದ್ರೆ, ಈ ಆದೇಶದ ಪ್ರಕಾರ 1/3/27ಕ್ಕೆ ನೆಕ್ಸ್ಟ್ ಅಗ್ರಿಮೆಂಟ್, ನೆಕ್ಸ್ಟ್ ವೇತನ ಪರಿಷ್ಕರಣೆ ಅಂತ.
ಯಾವ ಆದೇಶ ಇಟ್ಕೊಂಡಿದ್ದೀರಿ?
ಅದೇ ಬೊಮ್ಮಾಯಿಯವರ ಕಾಲದಲ್ಲಿ ಒಂದು ಆದೇಶ ಮಾಡಿದ್ರಲ್ಲ, ಆದೇಶ ಇಟ್ಕೊಂಡು ಅವರಿಗೆ ಮೋಸ್ಟ್ಲಿ ನಾನು ಅಂದ್ಕೋತೀನಿ, ಇದನ್ನ ಇಟ್ಕೊಂಡು ಬಿಜೆಪಿಯನ್ನ ರಾಜಕೀಯವಾಗಿ ಮುಜುಗರಕ್ಕೆ ಸಿಕ್ಕಿಸ್ಬೇಕು ಅನ್ನೋದು ಅವ್ರ ಲೆಕ್ಕಾಚಾರ ಇರ್ಬೋದು, ನಮ್ಗೆ ಗೊತ್ತಿಲ್ಲ ಅದು.
ಆ ಆದೇಶನ ಓಕೆ ಓಕೆ
ಸೊ ಇವತ್ತು ಪತ್ರಿಕೆಯಲ್ಲಿ ಹೇಳಿದ್ದಾರೆ ಅಶೋಕ್ ಅವರು, ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು, ನಾವು ಅವ್ರಿಗೂ ಸಹ ಮನವಿ ಕೊಟ್ಟಿದ್ವಿ, ನಮ್ದು ಈ ಥರದ್ದು ಬೇಡಿಕೆಗಳಿದೆಯಪ್ಪ ಅಂತ. ನಾವೆಲ್ಲ MLAಗಳಿಗೂ ಕೊಡಬೇಕಂತ ತೀರ್ಮಾನ ಮಾಡಿದ್ವಿ. ನಾವು MLAs ಎಲ್ಲರನ್ನೂ ಭೇಟಿ ಮಾಡ್ತೀವಿ ಈಗ. ಎಲ್ಲ ಪಕ್ಷ, ಯಾವ ಪಕ್ಷದವರು, ನಾವೇನು ಪಾರ್ಟಿ ಪಾಲಿಟಿಕ್ಸಿಗೆ ನಾವು ಕೈ ಹಾಕೋದಿಲ್ಲ, ಒಂದು ಟ್ರೇಡ್ ಯೂನಿಯನ್ ನಾವು. ಹೋದಾಗ ಅವ್ರೇನು ಹೇಳಿದ್ದಾರೆ, ನಿಮಗೆ ಸಾರಿಗೆ, ಅವರು ಸ್ವಲ್ಪ ಏನು ಹೇಳಿದ್ದಾರೆ, ನೀವು ಈ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಹೊಂದಿಸ್ಬಿಟ್ಟು ನೀವು ಸಾರಿಗೆ ನೌಕರರಿಗೆ ದುಡ್ಡು ಕೊಡೋಕ್ಕೆ ನಿಮ್ಮ ಹತ್ರ ಇಲ್ಲ ಅಂತ ಅವ್ರು ಆ ರೀತಿ ಟೀಕೆ ಮಾಡಿದ್ದಾರೆ.
ಆರ್ ಅಶೋಕ್ ಅವರು ಓಕೆ.
ಆರ್ ಅಶೋಕ್ ಅವ್ರು ಮಾಡಿದ್ದಾರೆ. ಆರ್ ಅಶೋಕ್ ಅವರಿಗೆ ನಾವು ಗ್ಯಾರಂಟಿ ಯೋಜನೆಗಳ ಪರ ಇದ್ದೀವಿ ನಾವು, ಅದರಲ್ಲೂ ಶಕ್ತಿ ಯೋಜನೆ ಪರ ನಾವಿದ್ದೀವಿ. ನಾವು ಖಂಡಿತ. ಯಾಕೆಂದರೆ ಇವತ್ತು ಮಹಿಳಾ ಪ್ರಯಾಣಿಕರ ಸಂಖ್ಯೆ ಸುಮಾರು 88 ಲಕ್ಷ ಇದ್ದದ್ದು ಪ್ರಯಾಣಿಕರ ಸಂಖ್ಯೆ ಶಕ್ತಿ ಯೋಜನೆ ಬಂದ ಮೇಲೆ 50 ಲಕ್ಷ ಹೆಚ್ಚಾಗಿದೆ.
ಸೊ ಸಾರಿಗೆ ನೌಕರರು ಶಕ್ತಿ ಯೋಜನೆಗೆ ಸಪೋರ್ಟ್
ಸಾರಿಗೆ ಸಂಸ್ಥೆಗಳಿಗೆ ವರಮಾನ ಬಂದಿದೆ, ಸರ್ಕಾರ ನೇರವಾಗಿ ಗ್ರಾಹಕ ಆಗಿದೆ, ಮಹಿಳೆಯರ ಪರವಾಗಿ ಸರ್ಕಾರ ದುಡ್ಡು ಕೊಡ್ತಾ ಇದೆ, ಪೂರ್ತಿ ಕೊಡ್ತಾ ಇಲ್ಲ, ಕೊಡ್ರಿ ಅಂತ ನಮ್ಗೆ ಒತ್ತಾಯ ಇದೆ, ಅದು ಬೇರೆ ವಿಷಯ. ಆದರೆ ಸಾರಿಗೆ ನಿಗಮಗಳಿಗೆ ಇವತ್ತು ಈ ಗ್ಯಾರಂಟಿ ಗ್ರಾಹಕರ ಬೆಲೆ ನೆಲೆಯನ್ನು ಒದಗಿಸಿಕೊಟ್ಟಿದೆ, ನಾವು ಅದಕ್ಕೆ ಪರವಾಗಿದ್ದೀವಿ. ಅಶೋಕ್ ಅವರ ಅಭಿಪ್ರಾಯನ ನಾವು ಶೇರ್ ಮಾಡೋದಿಲ್ಲ. ಆದರೆ ಅವ್ರನ್ನ ಇವರು ನಿಮ್ಮ ಕಾಲದಲ್ಲಿ ಏನು ಮೋಸ ಆಗಿದೆ, ಸಾರಿಗೆ ನೌಕರಿಗೆ ಏನು ಮೋಸ ಮಾಡಿದ್ರಿ, ಅದು ಜ್ಞಾಪಿಸ್ಕೊಳ್ರಿ ಅಂತ ಸಿದ್ದರಾಮಯ್ಯ ರಿಯಾಕ್ಟ್ ಮಾಡಿದ್ದಾರೆ.
ಅಶೋಕ್ ಅವ್ರ ಮಾತಿಗೆ.
ಸೊ ಇವರ ಪೊಲಿಟಿಕಲ್ ಜಗಳದಲ್ಲಿ ಸಾರಿಗೆ ನೌಕರರು ಇವತ್ತು 1.25 ಕೋಟಿ ಜನನ್ನ ಸಾಗಾಣಿಕೆ ಮಾಡ್ತಾ ಇದ್ದಾರೆ, ನೇರವಾಗಿ ಮುಟ್ಟಿ ಸೇವೆ ಮಾಡ್ತಾ ಇದ್ದಾರೆ. ನಾನು ಚಾಲೆಂಜ್ ಮಾಡ್ತೀನಿ, ಸರ್ಕಾರದ ಎಲ್ಲ ಇಲಾಖೆಗಳು ಸೇರಿ 1 ಕೋಟಿ 25 ಲಕ್ಷ ಜನರ ಜೊತೆ ಸಂಪರ್ಕ ಇಲ್ಲ. 4 ನಿಗಮಗಳಿಗಿದೆ,
ನಿಮಗಿದೆ, ಅವರಿಗೆ
ಅವರಿಗಿಲ್ಲ. ಆದರೆ ಬಟ್ ನೀವು ಸಾರಿಗೆ ನೌಕರರಿಗೆ ಅಷ್ಟು ಇದಾಗಿ ಭಾಳ ಹಾರ್ಡ್ ಕಂಡೀಷನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ನಿಮ್ಗೆ ಅವ್ರ ಬಗ್ಗೆ ಸಿಂಪತಿ ಇಲ್ಲ. ನಿಮ್ಮ ಯೋಜನೆ ಶಕ್ತಿ ಯೋಜನೆನ ದೊಡ್ಡ ಪ್ರಮಾಣದಲ್ಲಿ ಆಂಧ್ರದಲ್ಲಿ ಇವತ್ತು ಕೂಡ, ಸಾರಿ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರ ಸರ್ಕಾರ ಇನ್ನೂ ಅನುಷ್ಠಾನ ಮಾಡೋಕ್ಕಾಗಿಲ್ಲ, ಇದೇ ಕಾಂಗ್ರೆಸ್ ಪಾರ್ಟಿ.
ಹೌದು.
ಸೊ ಇಡೀ ರಾಜ್ಯದಲ್ಲಿ ಮತ್ತೆ ತಮಿಳ್ನಾಡು ಇರ್ಬೋದು, ಡೆಲ್ಲಿ ಇರ್ಬೋದು, ಅಲ್ಲೆಲ್ಲ ಬರೀ ಡೆಡಿಕೇಟೆಡ್ ಸರ್ವೀಸು, ಆ ಟೈಮಿಂಗ್ಸಲ್ಲಿ ಪಿಂಕ್ ಕಲರ್ bus ಅಂತಾರೆ, ಅದರಲ್ಲಿ ಮಾತ್ರ ಅಷ್ಟೇ ಮಹಿಳೆಯರಿಗೆ. ಇಲ್ಲಿ ಸಾದಾ ಬಸ್ಸುಗಳು ಎಲ್ಲದರಲ್ಲೂ ಫ್ರೀ ಇದೆ ಅಂತ ಹೇಳುವಾಗ ಇಡೀ ರಾಜ್ಯದ ಉದ್ದಗಲಕ್ಕೂ ಬೀದರಿಂದ ಹಿಡಿದು ಚಾಮರಾಜನಗರದವರೆಗೂ, ಇಲ್ಲಿ ಇದರಿಂದ ಉತ್ತರ ಕನ್ನಡದಿಂದ ಹಿಡಿದು ಬಳ್ಳಾರಿವರೆಗೂ ಎಲ್ಲ ಕಡೆಗೂ ಮಾಡಿದ್ದಾರೆ.
ಫ್ರೀ ಕರ್ನಾಟಕದಲ್ಲಿ ಎಲ್ಲಿ
ಎಲ್ಲಿ ಓಡಾಡಿದ್ರು ಫ್ರೀ ಅಂತ ಮಾಡಿರುವಾಗ 50 ಲಕ್ಷ ಮಹಿಳೆಯರು ದಿನ ನಿಮ್ಮನ್ನ ಹೊಗಳಿ ನಿಮಗೆ ಇದು politically we have supported your cause.
But why you are not supporting us?
Why you are not supporting? ಇದೇ ಪ್ರಶ್ನೆ ನಾವು ಕೇಳ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.